ವಿಷ್ಣುವರ್ಧನ್ ಅವರಿಗೆ ಆ ಸಿನಿಮಾದಲ್ಲಿ ನ್ಯಾಷನಲ್ ಅವಾರ್ಡ್ ಬರಬೇಕಿತ್ತು, ಅವರು ಅದಕ್ಕೆ ಅರ್ಹರಾಗಿದ್ದರು ಆ ಸಿನಿಮಾದಲ್ಲಿ. ವೀರಪ್ಪ ನಾಯಕ ಅದ್ಭುತವಾಗಿ ಮೂಡಿ ಬಂದಿರುತ್ತೆ ಅಂತ ಗೊತ್ತಾಯಿತು. ಆಗ ಅಣ್ಣವರು ತಡ ಮಾಡೋದೇ ಇಲ್ಲ, ಎಸ್ ನಾರಾಯಣ್ ಅವರಿಗೆ ಚಾನ್ಸ್ ಕೊಡ್ತಾರೆ, ಬೇಗ ಶಬ್ದವೇದಿ ಸಿನಿಮಾವನ್ನು ಮಾಡೋಣ ಅಂತೇಳಿ. ಮತ್ತೆ ಅದ್ಭುತವಾಗಿದೆ, ವಿಷ್ಣುವರ್ಧನ್ ಅವರ ನಟನೆ ಅತ್ಯದ್ಭುತವಾಗಿದೆ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಭಾಗದ ದೇಶ ಪ್ರೇಮಿಗಳು ಹೇಗಿದ್ದಾರೆ ಅಂತೇಳಿ ಅಲ್ಲಿ ವೀರಪ್ಪ ನಾಯಕನಿಗೆ ಬಹುಪರ ಕೇಳ್ತಾರೆ. ನಮ್ಮ ವಿಷ್ಣುದಾದ ಸೂಪರಾಗಿ ಮಾಡಿದ್ದಾರೆ, ಮೊದಲು ಹೋಗಿ ಸಿನಿಮಾ ನೋಡ್ರಿ ಆಮೇಲೆ ಮಾತಾಡ್ರಿ ಅಂತ ಆಗ ಎಷ್ಟೋ ಅಭಿಮಾನಿಗಳು ಜನಗಳಿಗೆ ಹೇಳಿದ್ದುಂಟು. ತಮ್ಮ ಒಳಗಡೆ ಇರುವ ಒಬ್ಬ ಅದ್ಭುತ ಕಲಾವಿದನನ್ನು ಮತ್ತೊಮ್ಮೆ ತೋರಿಸಿದ್ರು ಅಂತಾನೆ ಆಗ ಮಾತುಗಳು ಕೇಳಿ ಬಂದಿದ್ದು. ವಿಷ್ಣು ದಾದಾ ಅವರು ಮಾಡಿದ್ದ ಆ್ಯಕ್ಟಿಂಗನ್ನು ನೋಡಿ ಅಭಿಮಾನಿಗಳು ಮತ್ತು ಕನ್ನಡ ಚಿತ್ರಪ್ರೇಮಿಗಳು ಫಿದಾ ಆಗ್ಬಿಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆದಂತಹ ವೀರಪ್ಪ ನಾಯಕ ಒಬ್ಬ ಅಪ್ಪಟ ದೇಶಪ್ರೇಮಿಯ ಅದ್ಭುತ ಕತೆ ಹೊಂದಿದಂತಹ ಅದ್ಭುತವಾದ ಸಿನಿಮಾ. ವಿಷ್ಣುವರ್ಧನ್ ಅವರಿಗೆ ಆ ಟೈಮ್ನಲ್ಲಿ ಒಂದು ದೊಡ್ಡ ಬ್ರೇಕ್ ಬೇಕಾಗಿರತ್ತೆ. ವೀರಪ್ಪ ನಾಯಕ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನವರಿ ಒಂದನೇ ತಾರೀಕು ರಿಲೀಸ್ ಆಗುತ್ತೆ. ಆದರೆ ಹಿಂದಿನ ಹಲವು ಸಿನಿಮಾಗಳು ವಿಷ್ಣುವರ್ಧನ್ ಅವ್ರದ್ದು ಅಷ್ಟು ಸಕ್ಸಸ್ ಆಗಿರೋದಿಲ್ಲ. ಮಧ್ಯದಲ್ಲಿ ಒಂದೆರಡು ಸಿನಿಮಾ ತಕ್ಕ ಮಟ್ಟಿಗೆ ಹೋಗಿರುತ್ತೆ, ಆದರೆ ಅದು ಅಭಿಮಾನಿಗಳ ಮನಸ್ಸಿನಲ್ಲಿ ಅಷ್ಟು ಪ್ರಭಾವ ಬೀರಿರೋದಿಲ್ಲ. ಹೀಗಾಗಿ ಅಭಿಮಾನಿಗಳಿಗೂ ಕೂಡ ವಿಷ್ಣುದಾದ ಒಂದು ಸೂಪರ್ ಹಿಟ್ ಸಿನಿಮಾವನ್ನು ಕೊಡಬೇಕು, ಒಂದು ಅದ್ಭುತ ಕಥೆ ಇರುವ ಸಿನಿಮಾವನ್ನು ಕೊಡಬೇಕು ಅಂತ ಕಾತರದಿಂದ ಕಾಯ್ತಾ ಇರ್ತಾರೆ. ಆ ಟೈಮ್ನಲ್ಲಿ ವೀರಪ್ಪ ನಾಯಕ ಸಿನಿಮಾ ರಿಲೀಸ್ ಆಗುತ್ತೆ. ವೀರಪ್ಪ ನಾಯಕ ರಿಲೀಸ್ ಆದಮೇಲೆ ಅದರಲ್ಲಿ ವಿಷ್ಣು ದಾದಾ ಅವರು ಮಾಡಿದ್ದ ಆ್ಯಕ್ಟಿಂಗನ್ನು ನೋಡಿ ಅಭಿಮಾನಿಗಳು ಮತ್ತು ಕನ್ನಡ ಚಿತ್ರಪ್ರೇಮಿಗಳು ಫಿದಾ ಆಗ್ಬಿಡ್ತಾರೆ. ವಿಷ್ಣುವರ್ಧನ್ ಹಲವು ದಿನಗಳ ಬಳಿಕ ತಮ್ಮ ಒಳಗಡೆ ಇರುವ ಒಬ್ಬ ಅದ್ಭುತ ಕಲಾವಿದನನ್ನು ಮತ್ತೊಮ್ಮೆ ತೋರಿಸಿದ್ರು ಅಂತಾನೆ ಆಗ ಮಾತುಗಳು ಕೇಳಿ ಬಂದಿದ್ದು. ಅದರಿಂದ ವಿಷ್ಣುವರ್ಧನ್ ಅವರ ಹಲವು ಸಿನಿಮಾಗಳು ಹಿಮಪಾತ, ಹಲೋ ಡ್ಯಾಡಿ, ಕರ್ನಾಟಕ ಸುಪುತ್ರ, ಧಣಿ, ಬಾಳಿನ ಜ್ಯೋತಿ, ಮಂಗಳಸೂತ್ರ, ಎಲ್ಲರಂತಲ್ಲ ನನ್ನ ಗಂಡ, ಶ್ರುತಿ ಹಾಕಿದ ಹೆಜ್ಜೆ, ಜನನಿ ಜನ್ಮಭೂಮಿ, ನಿಶ್ಶಬ್ದ, ಸಿಂಹದ ಗುರಿ, ಹೆಂಡ್ತಿಗೆ ಹೇಳ್ತೀನಿ, ಈ ರೀತಿ ಸಾಲು ಸಾಲು ಸಿನಿಮಾಗಳು ಅಷ್ಟು ಹೆಸರು ಮಾಡೋದಿಲ್ಲ. ಅದರ ಮಧ್ಯದಲ್ಲಿ ಬಂದಂತಹ ಲಾಲಿ ಸಿನಿಮಾ ಮತ್ತು ಯಾರೇ ನಿನ್ನ ಚೆಲುವೆ, ಈ ಎರಡೂ ಸಿನಿಮಾ ಸಕ್ಸಸ್ ಆಗಿರುತ್ತೆ. ಆದರೆ ಯಾರೇ ನಿನ್ನ ಚೆಲುವೆ ಅವರು ಗೆಸ್ಟ್ ರೋಲ್ ಮಾಡಿರ್ತಾರೆ, ಮೇಯ್ನ್ ಹೀರೋ ರವಿಚಂದ್ರನ್. ಆದರೆ ಲಾಲಿ ಸಿನಿಮಾದಲ್ಲಿ ಅವರ ಉತ್ತಮ ಅಭಿನಯ ಮತ್ತು ಆ ಸಿನಿಮಾದ ಉತ್ತಮ ಕತೆ ಎಲ್ಲರ ಗಮನ ಸೆಳೆಯುತ್ತೆ. ಆದರೆ ಅದು ಬಾಕ್ಸ್ ಆಫೀಸ್ನಲ್ಲಿ ಅಷ್ಟು ಸದ್ದು ಮಾಡೋದಿಲ್ಲ. ಆದರೆ ಕ್ವಾಲಿಟಿ ದೃಷ್ಟಿಯಲ್ಲಿ ಲಾಲಿ ಸಿನಿಮಾ ಎಲ್ಲರ ಮನಸ್ಸನ್ನು ಗೆಲ್ಲತ್ತೆ. ಆಗ ಅಭಿಮಾನಿಗಳಿಗೆ ಏನೋ ಒಂದು ರೀತಿ ಸಮಾಧಾನ, ವಿಷ್ಣುದಾದ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತ ಖುಷಿ ಪಡ್ತಾರೆ. ಅದಾದ ನಂತರ ತೊಂಬತ್ತೊಂಬತ್ತರಲ್ಲಿ ವೀರಪ್ಪ ನಾಯಕ ರಿಲೀಸ್ ಆಗತ್ತೆ. ಆ ಸಿನಿಮಾ ರಿಲೀಸ್ಗೂ ಮುಂಚೆ ಹಲವು ಕಾರಣಗಳಿಂದ ಕುತೂಹಲವನ್ನು ಸೃಷ್ಟಿ ಮಾಡುತ್ತೆ. ಒಂದು, ಎಸ್ ನಾರಾಯಣ್ ಮತ್ತು ವಿಷ್ಣುವರ್ಧನ್ ಮೊದಲ ಬಾರಿ ಒಟ್ಟಾಗಿ ಸಿನಿಮಾವನ್ನು ಮಾಡ್ತಾ ಇರ್ತಾರೆ. ಆಗ ಎಸ್ ನಾರಾಯಣ್ ಅವರು ಹಲವು ಹಿಟ್ ಸಿನಿಮಾಗಳನ್ನು ಕೊಟ್ಟು ಹೆಸರು ಮಾಡಿರ್ತಾರೆ. ಅವರೊಬ್ಬ ಹಿರಿಯ ನಟನ ಜೊತೆ ಸಿನಿಮಾ ಮಾಡ್ತಾ ಇರ್ತಾರೆ. ಅದು ಕೂಡ ಆಗ ತುಂಬ ಚರ್ಚೆ ಆದಂಥ ವಿಚಾರ. ಮತ್ತು ವಿಷ್ಣುದಾದ ಮುತ್ತಿನ ಹಾರ ಸಿನಿಮಾ ಬಳಿಕ ಮುತ್ತಿನ ಹಾರದಲ್ಲಿ ಸೋಲ್ಜರಾಗಿ ಮಾಡಿರ್ತಾರೆ. ಇದರಲ್ಲಿ ಅಪ್ಪಟ ಗ್ರಾಮೀಣ ಸೊಗಡಿನ ದೇಶಭಕ್ತನ ಪಾತ್ರವನ್ನು ಮಾಡಿದ್ದಾರೆ ಮತ್ತು ಶ್ರುತಿಯವರು ಅವರ ಜೊತೆ ನಾಯಕಿಯಾಗಿ ಅಭಿನಯವನ್ನು ಮಾಡ್ತಿರ್ತಾರೆ ಮೋಜುಗಾರ ಸೊಗಸುಗಾರ ನಂತರ. ಎಲ್ಲ ಕಾರಣಗಳಿಂದ ವೀರಪ್ಪ ನಾಯಕ ಬಗ್ಗೆ ಕುತೂಹಲ ಮತ್ತು ಒಂದು ಬ್ರೇಕ್ ಬೇಕಾಗಿತ್ತಲ್ಲ ವಿಷ್ಣುವರ್ಧನ್ ಅವರಿಗೆ. ಹೀಗಾಗಿ ಅಭಿಮಾನಿಗಳಿಗೆ ಈ ಸಿನಿಮಾ ಖಂಡಿತವಾಗೂ ಬ್ರೇಕ್ ಕೊಡತ್ತೆ ವಿಷ್ಣುದಾದ ಅವರಿಗೆ ಅನ್ನೋ ಒಂದು ನಂಬಿಕೆ. ಆ ನಂಬಿಕೆ ಹುಸಿ ಆಗೋದಿಲ್ಲ. ಸಿನಿಮಾ ನೋಡಿದಂತಹ ಅಭಿಮಾನಿಗಳು ಒಂದು ರೀತಿ ಕಾಲರ್ ಎತ್ಕೊಂಡು ಬರ್ತಾರೆ ಅಂತ ಹೇಳ್ತೀವಿ ನೋಡಿ. ಆ ರೀತಿ ಫಿಲಮ್ ನೋಡ್ಕೊಂಡು ಏ ನಮ್ಮ ವಿಷ್ಣುದಾದ ಸೂಪರಾಗಿ ಮಾಡಿದ್ದಾರೆ, ಮೊದಲು ಹೋಗಿ ಸಿನಿಮಾ ನೋಡ್ರಿ ಆಮೇಲೆ ಮಾತಾಡ್ರಿ ಅಂತ ಆಗ ಎಷ್ಟೋ ಅಭಿಮಾನಿಗಳು ಜನಗಳಿಗೆ ಹೇಳಿದ್ದುಂಟು. ಹೋಗಿ ನೋಡ್ರಿ ಫಸ್ಟು ಸಿನಿಮಾ ಫಸ್ಟ್ ನೋಡಿ ಅಂತೇಳಿ ವೀರಪ್ಪ ನಾಯಕಗೆ ಅಭಿಮಾನಿಗಳೇ ಪ್ರಚಾರವನ್ನು ಮಾಡ್ತಾರೆ ಮತ್ತು ಎಲ್ಲ ಪತ್ರಿಕೆಗಳಲ್ಲೂ ಆ ಸಿನಿಮಾದ ಬಗ್ಗೆ ವಿಮರ್ಶೆ ಬರುತ್ತೆ. ಸೂಪರ್ ಹಿಟ್ ಆಗಿದೆ ಸಿನಿಮಾ, ಕತೆ ಅದ್ಭುತವಾಗಿದೆ, ವಿಷ್ಣುವರ್ಧನ್ ಅವರ ನಟನೆ ಅತ್ಯದ್ಭುತವಾಗಿದೆ. ವಿಷ್ಣುವರ್ಧನ್ ಅವರು ಇಂತಹ ಸಿನಿಮಾಗಳಲ್ಲಿ ಮಾಡಬೇಕು, ಅವರಿಗಿರೋ ಟ್ಯಾಲೆಂಟ್ಗೆ ಇದೇ ರೀತಿಯ ಸಿನಿಮಾಗಳು ಬರಲಿ ಅಂತ ಪತ್ರಿಕೆಗಳಲ್ಲೂ ವಿಷ್ಣುವರ್ಧನ್ ಅವರ ನಟನೆ ಬಗ್ಗೆ, ಶ್ರುತಿಯವರ ನಟನೆ, ಆ ಸಿನಿಮಾದಲ್ಲಿ ಮಾಡಿದಂತೆ ಎಲ್ಲರೂ ಕೂಡ ಉತ್ತಮ ಅಭಿನಯವನ್ನೇ ಮಾಡಿರ್ತಾರೆ. ಹೇಮ ಹೇಮಾ ಚೌಧರಿ ಆಗ್ಬೋದು, ಸುಧೀರ್ ಆಗ್ಬೋದು, ಶೋಭರಾಜ್ ಆಗ್ಬೋದು, ವಿಲನ್ ಪಾತ್ರದಲ್ಲಿ ಎಲ್ಲರೂ ಕೂಡ ಅವರವರ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಿರ್ತಾರೆ. ಮತ್ತು ಒಬ್ಬ ಉತ್ತರ ಕರ್ನಾಟಕ ಭಾಗದ ದೇಶಪ್ರೇಮಿ, ಯಾವುದಕ್ಕೂ ಸೈ, ದೇಶಕ್ಕೆ ಏನಾದರೂ ಅವಮಾನ ಆಗ್ತಾಯಿದ್ರೆ, ನಮ್ಮ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡ್ತಾಯಿದ್ರೆ ಅವ್ರನ್ನ ಉಳಿಸೋದಿಲ್ಲ, ಆ ಥರ ನಾವು ಉತ್ತರ ಕರ್ನಾಟಕ ಭಾಗದವರು ದೇಶಪ್ರೇಮಿಗಳು ಅಂತೇಳಿ ಉತ್ತರ ಕರ್ನಾಟಕ ಭಾಗದಲ್ಲಿ ವೀರಪ್ಪ ನಾಯಕ ಸಿನಿಮಾ ಬಗ್ಗೆ ಸಾಕಷ್ಟು ಮೆಚ್ಚುಗೆ. ಮತ್ತು ಉತ್ತರ ಕರ್ನಾಟಕ ಭಾಗದ ಜನ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಭಾಗದ ದೇಶಪ್ರೇಮಿಗಳು ಹೇಗಿದ್ದಾರೆ ಅಂತೇಳಿ ಅಲ್ಲಿ ವೀರಪ್ಪ ನಾಯಕನಿಗೆ ಬಹುಪರ ಕೇಳ್ತಾರೆ. ಅದು ಹಳೆ ಮೈಸೂರು ಭಾಗಕ್ಕಿಂತ ಉತ್ತರ ಕರ್ನಾಟಕ ಭಾಗದಲ್ಲಿ ಭರ್ಜರಿ ಪ್ರದರ್ಶನವನ್ನು ಕಾಣುತ್ತೆ. ವಿಷ್ಣುವರ್ಧನ್ ಅವರಿಗೆ ಒಂದು ದೊಡ್ಡ ಬ್ರೇಕ್ ಕೊಡುತ್ತೆ. ಬಾಕ್ಸ್ ಆಫೀಸ್ ದೃಷ್ಟಿಯಿಂದನಾರು ಆಗ್ಬೋದು ಮತ್ತು ಸಿನಿಮಾದ ಕ್ವಾಲಿಟಿ ಮತ್ತು ವಿಷ್ಣುವರ್ಧನ್ ಅವರ ನಟನೆ, ಈ ಎಲ್ಲ ಕಾರಣಗಳಿಂದ ವಿಷ್ಣುವರ್ಧನ್ ಅವರಿಗೆ ವೀರಪ್ಪ ನಾಯಕ ಸಾಕಷ್ಟು ಹೆಸರನ್ನು ತಂದುಕೊಡುತ್ತೆ. ಬೆಂಗಳೂರಿನಲ್ಲಿ ಕಪಾಲಿ ಮೈನ್ ಥಿಯೇಟ್ರು, ಮೈಸೂರಿನಲ್ಲಿ ಪ್ರಭಾ, ಗಾಯತ್ರಿ, ಸರಸ್ವತಿ ಮತ್ತು ವುಡ್ಲ್ಯಾಂಡ್ಸ್ ಥಿಯೇಟ್ರ್ ಮಾಣಿಷ ಬಂದಿರುತ್ತೆ. ಮೊದಲನೇ ದಿನನೇ ಭರ್ಜರಿ ಓಪನಿಂಗು. ಕಾಯ್ತಾ ಇದ್ರು ಅಭಿಮಾನಿಗಳು ಈ ಥರದೊಂದು ಸಿನಿಮಾ ಬೇಕು ಅಂತ. ಆ ಸಿನಿಮಾದಲ್ಲಿ ಕತ್ತಿ ಬೇರೆ ಇಟ್ಕೊಂಡು ಕಟೌಟ್ ನಿಲ್ಲಿಸ್ಬಿಟ್ಟಿರ್ತಾರೆ. ಕಟೌಟ್ಗೆ ಹಾಲಿನ ಅಭಿಷೇಕ ಏನು ಕೇಳ್ತೀರಿ, ಹೂವಿನ ಅಲಂಕಾರ ಏನು ಕೇಳ್ತೀರಿ, ಭರ್ಜರಿಯಾಗಿ welcome ಮಾಡ್ತಾರೆ ಅಭಿಮಾನಿಗಳು. ಅಭಿಮಾನಿಗಳ ನಿರೀಕ್ಷೆ ಹುಸಿ ಆಗದೆ ರೀತಿನಲ್ಲಿ ವೀರಪ್ಪ ನಾಯಕ ಅತ್ಯದ್ಭುತವಾಗಿ ಮೂಡಿ ಬಂದಿರುತ್ತೆ. ಎಲ್ಲ ಕಡೆ ಉತ್ತಮ ಪ್ರದರ್ಶನವನ್ನು ಕಾಣುತ್ತೆ. ಆ ಸಿನಿಮಾಗೆ ನಿಜವಾಗ್ಲೂ ವಿಷ್ಣುವರ್ಧನ್ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬರಬೇಕಿತ್ತು ಆ್ಯಕ್ಟಿಂಗಿಗೆ, ಅಂತಹ ಒಂದು ಅದ್ಭುತ ನಟನೆಯನ್ನು ಮಾಡಿದರು. ಆದರೆ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬರಲಿಲ್ಲ. ಆಗ ನಮ್ಮ ಕನ್ನಡ ಚಿತ್ರಗಳಿಗೆ ಕೇಂದ್ರ ಮಟ್ಟದಲ್ಲಿ ತುಂಬಾ ಅನ್ಯಾಯ ಮಾಡ್ತಾಯಿದ್ರು. ಇದು ಆ ಅನ್ಯಾಯದ ಲಿಸ್ಟಿಗೆ ಸೇರುತ್ತೆ. ವಿಷ್ಣುವರ್ಧನ್ ಅವರಿಗೆ ಆ ಸಿನಿಮಾದಲ್ಲಿ ನ್ಯಾಷನಲ್ ಅವಾರ್ಡ್ ಬರಬೇಕಿತ್ತು, ಅವರು ಅದಕ್ಕೆ ಅರ್ಹರಾಗಿದ್ದರು ಆ ಸಿನಿಮಾದಲ್ಲಿ. ಆದರೂ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಮಿಸ್ ಆಗತ್ತೆ. ವೀರಪ್ಪ ನಾಯಕ ಸಕ್ಸಸ್ ಆಗಿದ್ದೆ ತಡ. ಅದೇ ವರ್ಷ ಎಸ್ ನಾರಾಯಣ್ ಮತ್ತು ವಿಷ್ಣುವರ್ಧನ್ ಅವರ ಕಾಂಬಿನೇಷನ್ನಲ್ಲಿ ಮತ್ತೊಂದು ಸಿನಿಮಾ ಬರುತ್ತೆ, ಅದು ಸೂರ್ಯವಂಶ. ಆದರೆ ಸೂರ್ಯವಂಶ ರೀಮೇಕ್. ವಿಷ್ಣುವರ್ಧನ್ ಅವರು ವೀರಪ್ಪ ನಾಯಕ ಸೂಪರ್ ಹಿಟ್ ಆದಮೇಲೆ ಸೊಮೇಕ್ ಸಿನಿಮಾ ಅದು, ಅಲ್ಲಿಂದ ಅವ್ರು ಸ್ವಲ್ಪ ಸೂರ್ಯವಂಶ ಅದು ಕೂಡ ಸೂಪರ್ ಹಿಟ್ ಆಗುತ್ತೆ. ಆದರೆ ಅದು ರೀಮೇಕ್ ಅಂತ ಅನಿಸ್ಕೊಳ್ಳುತ್ತೆ. ಆದರೆ ಸೊಮೇಕ್ ಆಗಿದ್ದಂತಹ ವೀರಪ್ಪ ನಾಯಕ ವಿಷ್ಣುವರ್ಧನ್ ಅವರ ಚಿತ್ರ ಜೀವನದ ಅದ್ಭುತ ಚಿತ್ರಗಳಲ್ಲಿ ಇದು ಕೂಡ ಒಂದು. ವೀರಪ್ಪ ನಾಯಕ ಸಿನಿಮಾ ಇವತ್ತಿಗೂ ನೋಡಿ, ಆ ಸಿನಿಮಾ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದಲ್ಲಿ ಆ ಸಿನಿಮಾ ಹಾಕಲೇಬೇಕು ಟಿ ವಿಗಳಲ್ಲಿ, ಆ ಸಿನಿಮಾದ ಸಾಂಗ್ಸ್ಗಳನ್ನು ಕೇಳಲೇಬೇಕು. ಎಷ್ಟು ವರ್ಷ, ಇಪ್ಪತ್ತಾರು ವರ್ಷ ಆಗಿದೆ ಸಿನಿಮಾ ರಿಲೀಸ್ ಆಗಿ, ಆದರೂ ಇವತ್ತಿಗೂ ಆ ಸಿನಿಮಾದ ಕ್ವಾಲಿಟಿ ಫ್ರೆಶ್ನೆಸ್ ಕಮ್ಮಿ ಆಗಿಲ್ಲ. ಇವತ್ತಿಗೂ ಅದು ಎಲ್ಲರ ಬಾಯಲ್ಲೂ ಆ ಸಿನಿಮಾದ ಡೈಲಾಗ್ಸ್ ಮತ್ತು ಹಾಡುಗಳು ಕೇಳಿ ಬರ್ತಾನೆ ಇರುತ್ತೆ. ಅಂತಹ ಒಂದು ಶಕ್ತಿ ವೀರಪ್ಪ ನಾಯಕ ಸಿನಿಮಾಗಿತ್ತು. ಮತ್ತು ಆಗ ಅಣ್ಣವರು ಸಿನಿಮಾ ರಂಗದಿಂದ ಸ್ವಲ್ಪ ದೂರ ಉಳಿದಿರ್ತಾರೆ. ಒಡ ಹುಟ್ಟಿದವರು ನಂತರ ಯಾವ ಸಿನಿಮಾನೂ ಮಾಡಿರೋದಿಲ್ಲ. ಶಬ್ದವೇದಿ ಸಿನಿಮಾ ಮಾಡೋದಕ್ಕೆ ಮನ್ಸು ಮಾಡಿರ್ತಾರೆ. ಶಬ್ದವೇದಿಗೂ ಎಸ್ ನಾರಾಯಣ ಅವರೇ ಡೈರೆಕ್ಟರ್ ಆಗಬೇಕಾಗಿರುತ್ತೆ. ಈ ಸಿನಿಮಾನು ಅಣ್ಣವ್ರು ಮಾಡಬಹುದು, ಕೇಳೋಣ ಅಂತನೂ ಅವಾಗ ಹೋಗಿ ಕೇಳಿದ್ರು. ಕೆಲ ಪತ್ರಿಕೆನೆಲ್ಲ ಬಂದಿತ್ತು ಅವಾಗ. ಯಾವ ವೀರಪ್ಪ ನಾಯಕ ಅದ್ಭುತವಾಗಿ ಮೂಡಿ ಬಂದಿರುತ್ತೆ ಅಂತ ಗೊತ್ತಾಯಿತು. ಆಗ ಅಣ್ಣವರು ತಡ ಮಾಡೋದೇ ಇಲ್ಲ, ಎಸ್ ನಾರಾಯಣ ಅವರಿಗೆ ಚಾನ್ಸ್ ಕೊಡ್ತಾರೆ, ಬೇಗ ಶಬ್ದವೇದಿ ಸಿನಿಮಾವನ್ನು ಮಾಡೋಣ ಅಂಥೇಳಿ. ಅದೇ ವರ್ಷ ತೊಂಬತ್ತೊಂಬತ್ತನೇ ಇಸ್ವಿನಲ್ಲೇ ಶಬ್ದವೇದಿ ಸಿನಿಮಾದ ಶೂಟಿಂಗ್ ಕೂಡ ಶುರುವಾಗುತ್ತೆ. ಈ ರೀತಿ ವೀರಪ್ಪ ನಾಯಕ ವಿಷ್ಣುವರ್ಧನ್ ಅವರಿಗೆ ಬ್ರೇಕ್ ಕೊಡೋದ್ರ ಜೊತೆಗೆ ಎಸ್ ನಾರಾಯಣ್ ಅವರಿಗೆ ದೊಡ್ಡ ಮನೆಯಲ್ಲಿ ಎರಡನೇ ಸಿನಿಮಾ ನಿರ್ದೇಶನ ಮಾಡೋ ಅವಕಾಶ ಸಿಗುತ್ತೆ. ಅದು ಅಣ್ಣವರ ಸಿನಿಮಾ ನಿರ್ದೇಶನ ಮಾಡಲಿಕ್ಕೆ ಗ್ರೀನ್ ಸಿಗ್ನಲ್ ಸಿಗುತ್ತೆ. ಅದಕ್ಕೆ ಕಾರಣವಾಗಿದ್ದು ವೀರಪ್ಪ ನಾಯಕ ಅಂತಲೇ ಹೇಳ್ಬೋದು. ಯಾಕಂದರೆ ಅಂತಹ ಒಂದು ಅದ್ಭುತ ಸಿನಿಮಾ ಕೊಟ್ಟಂಥ ಎಸ್ ನಾರಾಯಣ್ ಅವರು ನಾನು ನನ್ನ ಸಿನಿಮಾವನ್ನು ನಿರ್ದೇಶನ ಮಾಡಲಿ ಅಂತೇಳಿ ಅಣ್ಣವ್ರು ಮನಸ್ಸು ಮಾಡಿ ಅದೇ ವರ್ಷ ಶಬ್ದವೇದಿ ಸಿನಿಮಾ ಶೂಟಿಂಗ್ ಶುರು ಮಾಡಲಿಕ್ಕೆ ಕಾರಣರಾಗ್ತಾರೆ. ಈ ರೀತಿ ವೀರಪ್ಪ ನಾಯಕ ತೊಂಬತ್ತೊಂಬತ್ತರಲ್ಲಿ ಉತ್ತಮ ಚಿತ್ರ ಅಂತ ಅನಿಸ್ಕೊಳ್ಳುತ್ತೆ. ಆ ವರ್ಷ ವಿಷ್ಣುವರ್ಧನ್ ಅವರಿಗೆ ಮೂರು ಹಿಟ್ ಸಿನಿಮಾಗಳು ಸಿಗುತ್ತೆ. ಒಂದು ಹಬ್ಬ, ವೀರಪ್ಪ ನಾಯಕ, ಮತ್ತೊಂದು ಸೂರ್ಯವಂಶ.